Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಜುಲೈ 1ರಂದು ಬಿಜೆಪಿ ರಾಜ್ಯಾಧ್ಯಕ್ಷರ ಎಲೆಕ್ಷನ್. ಉತ್ತರಾಖಂಡ, ಆಂಧ್ರಪ್ರದೇಶ, ತೆಲಂಗಾಣದಲ್ಲಿ ಚುನಾವಣೆ. ರಾಜ್ಯದಲ್ಲಿಯೂ ವಿಜಯೇಂದ್ರ ಬದಲಾವಣೆ ಸಾಧ್ಯತೆ. ಸಿದ್ದರಾಮಯ್ಯ ಸಮಾಜವಾದಿ ಅಲ್ಲ, ಮಜಾವಾದಿ. ಡಿಕೆಶಿ ಸಿಎಂ ಆಗಲು ಮುಖ್ಯಮಂತ್ರಿಗಳೇ ಬಿಡಲ್ಲ. ಆಂತರಿಕ ಕಿತ್ತಾಟದಿಂದಲೇ ಸರ್ಕಾರ ಬೀಳುತ್ತೆ ಎಂದ ಕಟೀಲ್. ಕ್ರಾಂತಿ ಮಾಡೋದು ಬಿಡೋದು ವರಿಷ್ಠರ ಕೈಯಲ್ಲಿದೆ. ಕ್ರಾಂತಿ ಬಗ್ಗೆ ರಾಜಣ್ಣ ಹಲವು ಸಲ ಹೇಳಿದ್ದಾರೆ. ವೇಟ್ ಮಾಡೋಣ ಎಂದ ಸತೀಶ್ ಜಾರಕಿಹೊಳಿ. ಮಂಡ್ಯದಲ್ಲಿ ಮುಂದುವರೆದ ಫ್ಲೆಕ್ಸ್ ಪಾಲಿಟಿಕ್ಸ್. ರಾತ್ರೋರಾತ್ರಿ ಜೆಡಿಎಸ್ ಫ್ಲೆಕ್ಸ್ ತೆರವು. ಪುರಸಭೆ ಸಿಬ್ಬಂದಿ ಜೊತೆ ಜೆಡಿಎಸ್ ಕಾರ್ಯಕರ್ತರ ವಾಗ್ವಾದ. ಪುರಿ ಜಗನ್ನಾಥ ರಥಯಾತ್ರೆಯಲ್ಲಿ ಕಾಲ್ತುಳಿತ ಕೇಸ್. ಚಿಕಿತ್ಸೆ ಫಲಿಸದೆ 3 ಮಂದಿ ಸಾವು. ತನಿಖೆ ಚುರುಕುಗೊಳಿಸಿದ ಅಧಿಕಾರಿಗಳು.